ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಚಿವ ಸಂಪುಟದ ಅನೇಕ ಹಿರಿಯ ಸಚಿವರು, ಶಾಸಕರು ಇವತ್ತು ಬೆಳಗಾವಿಯಲ್ಲಿದ್ದರು. ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದೆ ಅಂತ ಅದನ್ನ ವಿರೋಧಿಸುವ ಸಮಾವೇಶವೊಂದನ್ನ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿತ್ತು. ಮುಖ್ಯಮಂತ್ರಿಗಳು ವೇದಿಕೆಗೆ ಬರ್ತಾ ಇದ್ದಾಗ ಏಕಾಏಕಿ ಬಿಜೆಪಿ ಕಾರ್ಯಕರ್ತೆಯರ ಗುಂಪೊಂದು ಕಪ್ಪು ಬಾವುಟ ಹಿಡ್ಕೊಂಡು ಮುಖ್ಯಮಂತ್ರಿಗಳ ಕಾನ್ವಾಯ್ ಮುಂದೆ ಬಂದ್ಬಿಡ್ತು. ಕಪ್ಪು ಪಟ್ಟಿ ಪ್ರದರ್ಶನ. ಕಪ್ಪು ಪಟ್ಟಿ ಹಿಡ್ಕೊಂಡು ಮುಖ್ಯಮಂತ್ರಿಗಳ ಕಾನ್ವಾಯ್ಗೆ ಅಡ್ಡ ಬಂದು ಗೋ ಗೋ ಪಾಕಿಸ್ತಾನ ಅಂತ ಘೋಷಣೆ ಕೂಗಿದ್ರು. ಅವರು ವೇದಿಕೆಯ ಮೇಲೆ ಭಾಷಣ ಮಾಡ್ತಾ ಇದ್ದಾಗ್ಲೂ ಇದೇ ರೀತಿ ಕಪ್ಪು ಬಟ್ಟೆ ಪ್ರದರ್ಶನ ಆಯ್ತು. ಕಪ್ಪು ಬಟ್ಟೆ ನೋಡಿ ಒಂದಷ್ಟು ಹೊತ್ತು ಭಾಷಣ ನಿಲ್ಲಿಸಿ ವೇದಿಕೆ ಮತ್ತು ಮುಂಭಾಗದ ಭದ್ರತೆಗೆ ನಿಯೋಜನೆಗೊಂಡಿದ್ದ ಎಎಸ್ಪಿ ಭರಮನಿ ಅವರನ್ನ ಸ್ಟೇಜ್ ಮೇಲೆ ಕರೆದ್ರು ಸಿದ್ದರಾಮಯ್ಯನವರು. Additional superintendent of police Narayana Bharamani ಕರೆದು ಕಪಾಳಕ್ಕೆ ಹೊಡೆಯಕ್ಕೆ ಹೋಗ್ಬಿಟ್ರು ವೇದಿಕೆ ಮೇಲೇನೆ. MB ಪಾಟೀಲ್ರು, HK ಪಾಟೀಲ್ರು ಸಮಾಧಾನ ಮಾಡಿದ್ರು ಮುಖ್ಯಮಂತ್ರಿಗಳನ್ನು.
ಇದು ಸತ್ಯಕ್ಕೆ ದೂರವಾದಂತೆ. ಏ ಬರ ಇಲ್ಲಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು? ಏ ಬರ ಇಲ್ಲಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು? ಏ ಬರ ಇಲ್ಲಿ, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಏ ಬರ ಇಲ್ಲಿ. ಯಾವನವನು ಎಸ್ಪಿ? ಏನ್ ಮಾಡ್ತಾ ಇದ್ದೀರಿ ನೀವು? ಏ ಬರ ಇಲ್ಲಿ. ಯಾವನವನು ಎಸ್ಪಿ? ಏನ್ ಮಾಡ್ತಾ ಇದ್ದೀರಿ ನೀವು? ಏ ಬರ ಇಲ್ಲಿ. ಯಾವನವನು ಎಸ್ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ನಡೀತಾ ಇದ್ದ ಸಮಾವೇಶ ಇದು. ಎಎಸ್ಪಿ ನಾರಾಯಣ ಬರಮನಿ ವೇದಿಕೆ ಬಂದೋಬಸ್ತ್ಗೆ ನಿಯೋಜನೆಗೊಂಡಿದ್ರು. ವೇದಿಕೆ ಹಿಂಭಾಗದಲ್ಲಿ ಡಿಸಿಪಿ ರೋಹನ್ ಜಗದೀಶ್ ಇದ್ರು. ಬಿಜೆಪಿ ಕಾರ್ಯಕರ್ತೆ ಶಿಲ್ಪಾ ಕೇಕರೆ ಕಪ್ಪು ಬಟ್ಟೆ ಪ್ರದರ್ಶಿಸಿದವರು. ಸಿದ್ದರಾಮಯ್ಯನವರು, DK Shivakumar, Randeep Surjewala, HK Patil, MB Patil, Lakshmi Hebbalkar, Satish Jarkiholi ಸೇರಿದಂತೆ ಅನೇಕ ಹಿರಿಯ ನಾಯಕರ ವೇದಿಕೆಯ ಮೇಲಿದ್ರು.
ಏ ಬರ ಇಲ್ಲಿ. ಯಾವನವನು ಎಸ್ಪಿ? ಏನ್ ಮಾಡ್ತಾ ಇದ್ದೀರಿ ನೀವು? ಏ ಬರ ಇಲ್ಲಿ. ಯಾವನವನು ಎಸ್ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.